ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಾಂಕರ ಭಾಷ್ಯ ಸಹಿತ ಭಗವದ್ಗೀತೆಯಲ್ಲಿ ರಾಜವಿದ್ಯಾ ರಾಜಗುಹ್ಯ ಯೋಗವೆಂಬ ನವಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ತರಿಂದ ಮೂವತ್ನಾಲ್ಕು.
ಅಥ ನವಮೋಧ್ಯಾಯಃ ರಾಜವಿದ್ಯಾ ರಾಜಗುಹ್ಯಯೋಗಃ.
ಯಾರು ಹಿಂದೆ ಹೇಳಿರುವಂತಹ, ಅಂದರೆ ಹಿಂದಿನ ಶ್ಲೋಕದಲ್ಲಿ ಹೇಳಿರುವಂತಹ ನಿವೃತ್ತಿ ಮಾರ್ಗದ ಪ್ರಕಾರಗಳಾದ ಏಕತ್ವ, ಪೃಥಕ್ತ್ವ ಮುಂತಾದ ವಿಜ್ಞಾನಗಳೆಂಬ, ಅಂದರೆ ಅನುಭವದಿಂದ ಪಡೆಯುವಂತಹ ಯಜ್ಞಗಳಿಂದ ನನ್ನನ್ನು ಪೂಜಿಸುತ್ತಾ ಉಪಾಸನೆ ಮಾಡುವರೋ ಆ ಜ್ಞಾನ ಸ್ವರೂಪವನ್ನು ಬಲ್ಲ ಜನರು ಅವರ ವಿಜ್ಞಾನಕ್ಕೆ, ಅನುಭವಕ್ಕೆ ಅನುಗುಣವಾಗಿ ನನ್ನನ್ನೇ ಪಡೆಯುತ್ತಾರೆ. ಆದರೆ ಯಾರು ಅಜ್ಞರಾಗಿ ಕಾಮಗಳನ್ನೇ ಬಯಸುತ್ತಿರುವರೋ ಅವರು
ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾಃ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಅಶ್ನಂತಿ ದಿವ್ಯಾಂ ದಿವಿ ದೇವ ಭೋಗಾನ್.
ತ್ರೈವಿದ್ಯರು ಸೋಮಪರಾಗಿ ಪೂತ ಪಾಪರಾಗಿ ಯಜ್ಞಗಳಿಂದ ನನ್ನನ್ನು ಪೂಜಿಸಿ ಸ್ವರ್ಗತಿಯನ್ನು ಪ್ರಾರ್ಥಿಸುತ್ತಾರೆ. ಅವರು ಪುಣ್ಯವಾದ ಸುರೇಂದ್ರ ಲೋಕವನ್ನು ಹೊಂದಿ ಸ್ವರ್ಗದಲ್ಲಿ ದಿವ್ಯವಾದ ದೇವ ಭೋಗಗಳನ್ನು ಉಣ್ಣುವರು. ತ್ರೈವಿದ್ಯರು ಎಂದರೆ ರುಕ್ಕು, ಯಜಸ್ಸು, ಸಾಮ ಇವನ್ನು ಬಲ್ಲವರು. ನನ್ನನ್ನು ವಸುಗಳೇ ಮುಂತಾದ ದೇವತೆಗಳ ರೂಪದಲ್ಲಿರುವ ನನ್ನನ್ನು, ಅಂದರೆ ಇಲ್ಲಿ ನನ್ನನ್ನು ಎಂದರೆ ವಸುಗಳೇ ಮುಂತಾದಂತಹ ಬೇರೆ ಬೇರೆ ದೇವತೆಗಳ ರೂಪದಲ್ಲಿ ಇರುವಂತಹವನು, ಸೋಮಪರಾಗಿ ಸೋಮವನ್ನು ಪಾನ ಮಾಡುವವರಾದ್ದರಿಂದ ಸೋಮಪರು ಅಂಥವರಾಗಿ ಅದೇ ಸೋಮಪಾನದಿಂದ ಪೂತ ಪಾಪರಾಗಿ, ಅಂದರೆ ಸೋಮಪಾನ ಮಾಡುವುದರ ಮೂಲಕವೇ ಪಾಪವನ್ನು ನೀಗಿ ಶುದ್ಧಿ ಮಾಡಿಕೊಂಡವರಾಗಿ, ಯಜ್ಞಗಳಿಂದ ಎಂದರೆ ಅಗ್ನಿಷ್ಟೋಮಾದಿ ಯಾಗ ಮಾಡಿ ಸ್ವರ್ಗತಿಯನ್ನು, ಅಂದರೆ ಸ್ವರ್ಗ ಗಮನವನ್ನು ಅಥವಾ ಸ್ವರ್ಲೋಕವೆಂಬ ಗತಿಯು ಸ್ವರ್ಗತಿಯು ಅದನ್ನು ಪ್ರಾರ್ಥಿಸುತ್ತಾರೆ. ಮತ್ತು ಅವರು ಪುಣ್ಯವಾದ ಪುಣ್ಯದ ಫಲವಾದ ಸುರೇಂದ್ರ ಲೋಕವನ್ನು, ಅಂದರೆ ಶತಕ್ರತುವಿನ ಇಂದ್ರನ ಲೋಕವನ್ನು, ಇಂದ್ರನ ಸ್ಥಾನವನ್ನು ಹೊಂದಿ ಪಡೆದುಕೊಂಡು ದಿವ್ಯವಾದ ಸ್ವರ್ಗದಲ್ಲಿ ಮಾತ್ರ ಇರುವಂತಹ ಅಪ್ರಾಕೃತವಾದ ದೇವಭೋಗಗಳನ್ನು, ದೇವತೆಗಳ ಭೋಗಗಳನ್ನು ಸ್ವರ್ಗದಲ್ಲಿ ಉಣ್ಣುವರು. ಸ್ವರ್ಗದಲ್ಲಿ ಅದನ್ನು ಅನುಭವಿಸುವ ಸಲುವಾಗಿ ಕೇಳಿಕೊಳ್ಳುತ್ತಾರೆ ಹಾಗೂ ಅದನ್ನೇ ಅವರು ಪಡೆದುಕೊಳ್ಳುತ್ತಾರೆ.
ತೇ ತಂ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಏವಂ ತ್ರಯೀ ಧರ್ಮಮನುಪ್ರಪನ್ನಾಃ ಗತಾಗತಂ ಕಾಮ ಕಾಮಾ ಲಭಂತೆ.
ಅವರು ವಿಶಾಲವಾದ ಆ ಸ್ವರ್ಗಲೋಕವನ್ನು ಭೋಗಿಸಿ ಪುಣ್ಯವು ಕ್ಷೀಣವಾಗಲು ಮರ್ತ್ಯ ಲೋಕವನ್ನು ಪ್ರವೇಶಿಸುವರು. ಹೀಗೆ ತ್ರಯೀಧರ್ಮವನ್ನು ಸೇರಿದ ಕಾಮ ಕಾಮರು ಗತಾಗತವನ್ನು ಪಡೆಯುತ್ತಾರೆ. ಅಂತಹವರು ವಿಶಾಲವಾದ ಹರಡಿರುವ ಆ ಸ್ವರ್ಗಲೋಕವನ್ನು ಭೋಗಿಸಿ ಪುಣ್ಯವು ಕ್ಷೀಣವಾಗಲು ಈ ಮರ್ತ್ಯಲೋಕವನ್ನು ಪ್ರವೇಶಿಸುವರು, ಅಂದರೆ ಮರ್ತ್ಯಲೋಕಕ್ಕೆ ಹೋಗುವರು. ಹೀಗೆ ಮೇಲೆ ಹೇಳಿದಂತೆ ತ್ರಯೀ ಧರ್ಮವನ್ನು ಬರಿಯ ವೈದಿಕ ಕರ್ಮವನ್ನು ಸೇರಿದವರಾದ ಕಾಮ ಕಾಮರು ಕಾಮಗಳನ್ನೇ ಬಯಸುತ್ತಿರುವುದರಿಂದ ಅವರು ಕಾಮ ಕಾಮರು. ಅವರು ಗತಾಗತವನ್ನು ಅಂದರೆ ಸ್ವರ್ಗಕ್ಕೆ ಹೋಗುವುದು, ಈ ಲೋಕಕ್ಕೆ ಮರಳಿ ಬರುವುದು ಎಂಬಿ ಗತಾಗತವನ್ನು ಪಡೆಯುತ್ತಾರೆಯೇ ಹೊರತು ಎಲ್ಲಿಯೂ ಅವರಿಗೆ ಸ್ವಾತಂತ್ರ್ಯವು ಸಿಕ್ಕುವುದಿಲ್ಲ. ಆದರೆ ಯಾರು ಯಾವ ಬಯಕೆಯೂ ಇಲ್ಲದೆ ಸಮ್ಯಕ್ ದರ್ಶನವುಳ್ಳವರೋ,
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಯಾವ ಜನರು ಅನನ್ಯರಾಗಿ ನನ್ನನ್ನು ಉಪಾಸನೆ ಮಾಡುತ್ತಲಿರುವರೋ ನಿತ್ಯಾಭಿಯುಕ್ತರಾದ ಅವರ ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುವೆನು, ನಾನು ನೋಡಿಕೊಳ್ಳುವೆನು. ಅನನ್ಯರಾಗಿ ಅಂದರೆ ಬೇರೆಯಾಗದವರಾಗಿ ಪರದೇವನಾದ ನ ಪರದೇವನಾದ ಅಂದರೆ ನಾರಾಯಣನಾದ ನನ್ನನ್ನು ಆತ್ಮನನ್ನಾಗಿ ಮಾಡಿಕೊಂಡವರಾಗಿ ಧ್ಯಾನಿಸುತ್ತಾ ನನ್ನನ್ನು ಯಾವ ಜನರು ಎಂದರೆ ಸನ್ಯಾಸಿಗಳು ಉಪಾಸನೆ ಮಾಡುತ್ತಲಿರುವರೋ ಪರಮಾರ್ಥದರ್ಶಿಗಳಾದ ನಿತ್ಯಾಭಿಯುಕ್ತರಾದ ಯಾವಾಗಲೂ ನನ್ನಲ್ಲಿ ಚಿತ್ತ ಸಮಾಧಾನವನ್ನು ಇಟ್ಟುಕೊಂಡಿರುವ ಅವರ ಯೋಗಕ್ಷೇಮವನ್ನು, ಇಲ್ಲಿ ಯೋಗವೆಂದರೆ ಇರುವ ಇಲ್ಲದೆ ಇರುವುದನ್ನು ಪಡೆಯದೇ ಇದ್ದದ್ದನ್ನು ಪಡೆದುಕೊಳ್ಳುವುದು ಯೋಗ, ಕ್ಷೇಮವೆಂದರೆ ಈಗಾಗಲೇ ಪಡೆದುಕೊಂಡಿರುವುದನ್ನು ಕಾಪಾಡಿಕೊಳ್ಳುವುದು. ಈ ಎರಡನ್ನೂ ವಹಿಸುವೆನು ಎಂದರೆ ಅವರಿಗೆ ಉಂಟು ಮಾಡಿಕೊಡುವೆನು. ಜ್ಞಾನಿಯಾದರೆ ನನ್ನ ಆತ್ಮನೇ ಎಂಬುದು ನನ್ನ ಮತವು, ಅವನೂ ನನಗೆ ಪ್ರಿಯನು ಎಂದು ಮೊದಲೇ ಹೇಳಿತ್ತಲ್ಲವೇ. ಆದ್ದರಿಂದ ಅವರು ನನಗೆ ಆತ್ಮರಾದವರು, ಪ್ರಿಯರು ಆಗಿರುತ್ತಾರೆ. ಇಲ್ಲಿ ಆಕ್ಷೇಪವೆಂದರೆ ಮಿಕ್ಕ ಭಕ್ತರ ಯೋಗಕ್ಷೇಮವನ್ನು, ಅಂದರೆ ಜ್ಞಾನಿಯಾದವನು ತನಗೆ ಪರಮಪ್ರಿಯನು ಎಂದು ಹೇಳಿದ ಮೇಲೆ ಮಿಕ್ಕ ಭಕ್ತರ ಯೋಗಕ್ಷೇಮವನ್ನು ಭಗವಂತನು ವಹಿಸಿಯೇ ವಹಿಸುತ್ತಾನಲ್ಲವೇ.
ಇದಕ್ಕೆ ಪರಿಹಾರವೆಂದರೆ, ನಿಜ, ಭಗವಂತನು ವಹಿಸಿಯೇ ವಹಿಸುತ್ತಾನೆ, ಎಲ್ಲ ಭಕ್ತರ ಯೋಗಕ್ಷೇಮವನ್ನು ವಹಿಸಿಕೊಳ್ಳುತ್ತಾನೆ. ಆದರೆ ಇದೊಂದು ವಿಶೇಷ ಉಂಟು. ಮಿಕ್ಕ ಭಕ್ತರಿರುತ್ತಾರಲ್ಲ, ಅವರು ತಮಗಾಗಿ ತಾವು ಯೋಗಕ್ಷೇಮಕ್ಕೆ ಪ್ರಯತ್ನಿಸುತ್ತಿರುವರು. ಆದರೆ ಅನನ್ಯದರ್ಶಿಗಳಾದರೋ ತಮಗಾಗಿ ಯೋಗಕ್ಷೇಮವನ್ನು ಪಡೆಯುವುದಕ್ಕೆ ಪ್ರಯತ್ನಿಸುತ್ತಿರುವುದಿಲ್ಲ. ಅವರು ಬದುಕಿರಬೇಕೆಂದಾಗಲಿ ಸಾಯಬೇಕೆಂದಾಗಲಿ ಇಚ್ಛೆಯನ್ನು ಮಾಡುವುದೇ ಇಲ್ಲ. ಭಗವಂತನೊಬ್ಬನನ್ನೇ ಅವರು ಶರಣು ಹೊಕ್ಕಿರುತ್ತಾರೆ. ಆದ್ದರಿಂದ ಭಗವಂತನೇ ಅವರ ಯೋಗಕ್ಷೇಮವನ್ನು ವಹಿಸುತ್ತಾನೆ. ಇನ್ನೊಂದು ಆಕ್ಷೇಪವೆಂದರೆ, ಮಿಕ್ಕ ದೇವತೆಗಳು ನೀನೇ ಆದರೆ ಅವರ ಭಕ್ತರು ನಿನ್ನನ್ನೇ ಪೂಜಿಸುತ್ತಾರೆ ಎಂದಾಯಿತಲ್ಲ. ನಿಜ, ಹಾಗಾದರೆ ಹಾಗೆಯೇ ಸರಿ.
ಯೇಪ್ಯನ್ಯದೇವತಾ ಭಕ್ತಾಃ ಯಜಂತೆ ಶ್ರದ್ಧಯಾನ್ವಿತಾಃ ತೇಪಿ ಮಾಮೇವ ಕೌಂತೇಯ ಯಜಂತ್ಯವಿಧಿಪೂರ್ವಕಂ.
ಕೌಂತೇಯನೇ, ಯಾರು ಮಿಕ್ಕ ದೇವತೆಗಳ ಭಕ್ತರಾಗಿ ಶ್ರದ್ಧೆಯಿಂದ ಕೂಡಿ ಪೂಜಿಸುತ್ತಿರುವರೋ ಅವರು ನನ್ನನ್ನೇ ಅವಿಧಿಪೂರ್ವಕವಾಗಿ ಪೂಜಿಸುತ್ತಿರುತ್ತಾರೆ. ಅಂದರೆ ಯಾರು ಅನ್ಯ ದೇವತಾ ಭಕ್ತರಾಗಿ ಬೇರೆಯ ದೇವತೆಗಳಲ್ಲಿ ಭಕ್ತರಾದವರು ಅನ್ಯ ದೇವತಾ ಭಕ್ತರು, ಅಂಥವರಾಗಿ ಶ್ರದ್ಧೆಯಿಂದ ಎಂದರೆ ಆಸ್ತಿಕ್ಯ ಬುದ್ಧಿಯಿಂದ ಕೂಡಿದವರಾಗಿ ಆ ಬುದ್ಧಿಯಿಂದೊಡಗೂಡಿದವರಾಗಿ ಯಾಗ ಮಾಡುವರೋ ಎಂದರೆ ಪೂಜಿಸುವರೋ ಅವರೂ ಕೂಡ ಎಲೈ ಕೌಂತೆಯನೇ ನನ್ನನ್ನೇ ಅವಿಧಿಪೂರ್ವಕವಾಗಿ ಪೂಜಿಸುತ್ತಾರೆ. ಇಲ್ಲಿ ಅವಿಧಿ ಎಂದರೆ ಅಜ್ಞಾನವು, ಅದರ ಪೂರ್ವಕವಾಗಿ ಅಂದರೆ ಅಜ್ಞಾನದಿಂದೊಡಗೂಡಿ ಅವರು ಪೂಜಿಸುತ್ತಾರೆ ಎಂದು ಅರ್ಥ. ಅವರು ಅವಿಧಿಪೂರ್ವಕವಾಗಿ ಅಂದರೆ ಇಲ್ಲಿ ಪ್ರಶ್ನೆ, ಅವಿಧಿಪೂರ್ವಕವಾಗಿ ಪೂಜಿಸುತ್ತಾರೆ ಎಂದು ಹೇಳಿದ್ದೇಕೆ? ಏಕೆಂದರೆ
ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನ ತು ಮಾಮಭಿಜಾನಂತಿ ತತ್ವೇನಾತಶ್ಚ್ಯವಂತಿ ತೇ.
ಸರ್ವ ಯಜ್ಞಗಳಿಗೂ ಭೋಕ್ತೃವು ಪ್ರಭುವು ನಾನೇ ಅಲ್ಲವೇ? ಆದರೆ ನನ್ನನ್ನು ಅವರು ತತ್ವದಿಂದ ತಿಳಿಯರು, ಆದ್ದರಿಂದ ಅವರು ಜಾರಿ ಬೀಳುವರು. ಇಲ್ಲಿ ಶ್ರೌತ ಮತ್ತು ಸ್ಮಾರ್ತ ಎಂಬ ಸರ್ವ ಯಜ್ಞಗಳಿಗೂ ಯಜ್ಞಗಳಿಗೆಲ್ಲ ದೇವತಾ ಸ್ವರೂಪದಿಂದ ಭೋಕ್ತನೂ ನಾನೇ ಮತ್ತು ಅವಕ್ಕೆ ಒಡೆಯನೂ ನಾನೇ. ಏಕೆಂದರೆ ಯಜ್ಞಕ್ಕೆ ನಾನೇ ಸ್ವಾಮಿಯು, ಇಲ್ಲಿ ಅಧಿಯಜ್ಞನು ನಾನೇ ಎಂದಲ್ಲವೇ ಹಿಂದೆ ಹೇಳಿದೆ. ಆದರೆ ನನ್ನನ್ನು ತತ್ವದಿಂದ ಎಂದರೆ ನಾನು ಇರುವಂತೆಯೇ ಅವರು ಗುರುತಿಸಿ ತಿಳಿದುಕೊಳ್ಳದೆ ಇರುವರು. ಆದ್ದರಿಂದ ಅವಿಧಿಪೂರ್ವಕವಾಗಿ ಯಾಗ ಮಾಡಿ ಯಾಗ ಫಲದಿಂದ ಅವರು ಜಾರಿ ಬೀಳುವರು, ಆ ಯಾಗ ಫಲದಿಂದ ಅವರು ತಪ್ಪಿಸಿಕೊಳ್ಳುವರು.
ಬೇರೆ ಯಾರು ಬೇರೆ ದೇವತೆಗಳಲ್ಲಿ ಭಕ್ತಿಯನ್ನಿಟ್ಟು ಅವಿಧಿಪೂರ್ವಕವಾಗಿ ಪೂಜಿಸುವರೋ ಅವರಿಗೂ ಯಾಗದ ಫಲವು ಅವಶ್ಯವಾಗಿ ಆಗಿಯೇ ತೀರುವುದು. ಹೇಗೆಂದರೆ,
ಯಾಂತಿ ದೇವವ್ರತಾ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇಜ್ಯಾ ಯಾಂತಿ ಮದ್ಯಾಜಿನೋಪಿ ಮಾಂ.
ದೇವವ್ರತರಾದವರು ದೇವತೆಗಳನ್ನು ಹೋಗಿ ಸೇರುವರು, ಪಿತೃವ್ರತರಾದವರು ಪಿತೃಗಳನ್ನು ಹೋಗಿ ಸೇರುವರು, ಭೂತೇಜ್ಯರು ಭೂತಗಳನ್ನು ಹೋಗಿ ಸೇರುತ್ತಾರೆ, ನನ್ನನ್ನು ಕುರಿತು ಯಾಗ ಮಾಡುವವರು ನನ್ನನ್ನು ಸೇರುತ್ತಾರೆ. ಇಲ್ಲಿ ದೇವವ್ರತರಾದವರು ಎಂದರೆ ದೇವತೆಗಳಲ್ಲಿ ವ್ರತವು ಎಂದರೆ ನಿಯಮವು ಭಕ್ತಿಯು ಯಾರಿಗೆ ಇರುವುದೋ ಅಂತಹ ದೇವವ್ರತರು ದೇವತೆಗಳನ್ನು ಹೋಗಿ ಪಡೆಯುವರು, ಅವರಲ್ಲಿಗೆ ತೆರಳುತ್ತಾರೆ. ಪಿತೃವ್ರತರು ಎಂದರೆ ಶ್ರಾದ್ದವೇ ಮುಂತಾದ ಕರ್ಮಗಳಲ್ಲಿ ತಾತ್ಪರ್ಯವುಳ್ಳ ಪಿತೃಭಕ್ತರು ಅಗ್ನಿಶ್ವಾತ್ತರೇ ಮುಂತಾದ ಪಿತೃಗಳನ್ನು ಹೋಗಿ ಸೇರುವರು. ಭೂತೇಜ್ಯರು ಎಂದರೆ ಭೂತಗಳನ್ನು ಪೂಜಿಸುವವರು, ಭೂತಗಳನ್ನು ಎಂದರೆ ವಿನಾಯಕ, ಮಾತೃಗಣ, ಚತುರ್ಭಗಿನಿ ಮುಂತಾದವುಗಳನ್ನು ಹೋಗಿ ಸೇರುವರು. ಇದರಂತೆ ಮಧ್ಯಾಜಿಗಳು ಎಂದರೆ ನನ್ನನ್ನೇ ಪೂಜಿಸುವ ಸ್ವಭಾವದವರಾದ ವೈಷ್ಣವರು ಕೂಡ ನನ್ನನ್ನೇ ಬಂದು ಸೇರುತ್ತಾರೆ. ಹೀಗೆ ಆಯಾಸವು ಅಂದರೆ ಎಲ್ಲಾ ಪೂಜೆಗೂ ಆಯಾಸವು ಸಮಾನವೇ ಆಗಿರುತ್ತಿದ್ದರೂ ಇವರು ಅಜ್ಞಾನದಿಂದ ನನ್ನನ್ನೇ ಭಜಿಸದೇ ಇರುವರು. ಆದ್ದರಿಂದ ಅಲ್ಪ ಫಲವನ್ನು ಹೊಂದುವವರಾಗುತ್ತಾರೆ. ಇನ್ನು ಭಕ್ತಿಯ ಸೌಲಭ್ಯ ಮತ್ತು ಅದರಿಂದಾಗುವ ಫಲ ಇದನ್ನು ಕುರಿತು ಹೇಳುತ್ತಾ, ನನ್ನ ಭಕ್ತರಿಗೆ ಮತ್ತೆ ಹಿಂತೆರಳದ ಅನಂತ ಫಲವಾಗುವುದು ಎಂಬುದಿಷ್ಟೇ ಅಲ್ಲ, ನನ್ನನ್ನು ಆರಾಧನೆ ಮಾಡುವುದು ಸುಲಭವು. ಹೇಗೆಂದರೆ,
ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಯಾವನು ನನಗೆ ಪತ್ರವನ್ನು, ಪುಷ್ಪವನ್ನು, ಫಲವನ್ನು, ನೀರನ್ನು ಭಕ್ತಿಯಿಂದ ಕೊಡುವನು, ಪ್ರಯತಾತ್ಮನಾದ ಅವನು ಭಕ್ತಿಯಿಂದ ಕೊಟ್ಟ ಅದನ್ನು ನಾನು ತಿನ್ನುವೆನು. ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು, ಒಂದಿಷ್ಟು ತೋಯ ಎಂದರೆ ನೀರು, ಇವುಗಳಲ್ಲಿ ಯಾವುದಾದರೊಂದನ್ನು ಭಕ್ತಿಯಿಂದ ಯಾವಾತನು ಮೇ ಮಹ್ಯಂ ನನಗೆ ಕೊಡುವನೋ, ಭಕ್ತ್ಯುಪಹೃತವಾದ ಅಂದರೆ ಭಕ್ತಿಯಿಂದ ಉಪಹೃತವಾದ ಎಂದರೆ ಭಕ್ತಿಪೂರ್ವಕವಾಗಿ ತಂದುಕೊಟ್ಟ ಆ ಎಲೆಯೇ ಮುಂತಾದದ್ದನ್ನು ನಾನು ತಿನ್ನುವೆನು, ಸ್ವೀಕರಿಸುವೆನು. ಪ್ರಯತಾತ್ಮನಾದ ಶುದ್ಧಾಂತಃಕರಣಾದ ಶುದ್ಧಾಂತಃಕರಣನಾದಂತಹ ಅವನು ತಂದದ್ದನ್ನು ನಾನು ಸ್ವೀಕರಿಸುವೆನು. ಹೀಗಿರುವುದರಿಂದ
ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ.
ಕೌಂತೇಯನೇ, ಯಾವುದನ್ನು ಮಾಡುವೆಯೋ, ಯಾವುದನ್ನು ತಿನ್ನುವೆಯೋ, ಯಾವುದನ್ನು ಹೋಮ ಮಾಡುವೆಯೋ, ಯಾವುದನ್ನು ದಾನ ಮಾಡುವೆಯೋ, ಯಾವುದನ್ನು ತಪಸ್ಸು ಮಾಡುವೆಯೋ ಅದನ್ನು ನನಗೆ ಅರ್ಪಣೆ ಮಾಡು. ಅಂದರೆ ತಾನಾಗಿಯೇ ಒದಗಿದ ಯಾವುದನ್ನು ಮಾಡುವೆಯೋ, ಯಾವುದನ್ನು ತಿನ್ನುವೆಯೋ, ಯಾವುದನ್ನು ಹೋಮ ಮಾಡುವೆಯೋ ಎಂದರೆ ಶ್ರೌತ ಅಥವಾ ಸ್ಮಾರ್ತ ಹೋಮವನ್ನು ಮಾಡುವೆಯೋ, ಬ್ರಾಹ್ಮಣರೇ ಮೊದಲಾದವರಿಗೆ ಚಿನ್ನ ಅನ್ನ ಮುಂತಾಗಿ ಏನನ್ನು ಕೊಡುವೆಯೋ, ಯಾವುದನ್ನು ತಪಸ್ಸು ಮಾಡುವೆಯೋ ಎಂದರೆ ಯಾವ ತಪಸ್ಸನ್ನು ಆಚರಿಸುವೆಯೋ, ಎಲೈ ಕೌಂತೆಯನೇ, ಅದನ್ನು ಮದರ್ಪಣ ಮಾಡು, ನನಗೆ ಸಮರ್ಪಣೆ ಮಾಡು. ಏಕೆಂದರೆ ಹೀಗೆ ಮಾಡುತ್ತಿದ್ದರೆ ನಿನಗೆ ಯಾವ ಫಲವಾಗುವುದು ಎಂದರೆ ಕೇಳು.
ಶುಭಾಶುಭ ಫಲೈರೇವಂ ಮೋಕ್ಷ್ಯಸೆ ಕರ್ಮ ಬಂಧನೈಃ ಸನ್ಯಾಸಯೋಗಯುಕ್ತಾತ್ಮಾ ವಿಮುಕ್ತೋ ಮಾಮುಪೈಷ್ಯಸಿ.
ಹೀಗಾದರೆ ಶುಭಾಶುಭ ಫಲಗಳುಳ್ಳ ಕರ್ಮ ಬಂಧನಗಳಿಂದ ಮುಕ್ತನಾಗುತ್ತೀಯೇ. ಸನ್ಯಾಸ ಯೋಗಯುಕ್ತಾತ್ಮನಾಗಿ ವಿಮುಕ್ತನಾಗಿ ನನ್ನ ಬಳಿಗೆ ಬರುವೆ. ಶುಭಾಶುಭ ಫಲಗಳುಳ್ಳ, ಇಲ್ಲಿ ಶುಭಾಶುಭಗಳು ಎಂದರೆ ಬೇಕಾದ ಒಳ್ಳೆಯ ಫಲಗಳು, ಬೇಡವಾದ ಕೆಟ್ಟ ಫಲಗಳು. ಇವು ಯಾವ ಕರ್ಮಗಳಿಗೆ ಫಲಗಳೋ ಆ ಕರ್ಮಗಳು ಶುಭಾಶುಭ ಫಲಗಳುಳ್ಳವು. ಅಂತಹ ಶುಭಾಶುಭ ಫಲಗಳುಳ್ಳ ಕರ್ಮ ಬಂಧನಗಳಿಂದ ಹೀಗೆ ಪತ್ರಾದಿಗಳನ್ನು ನನಗೆ ಅರ್ಪಣೆ ಮಾಡುತ್ತಿದ್ದರೆ ಬಿಡುಗಡೆಯನ್ನು ಹೊಂದುವೆ. ಇದಕ್ಕೆ ಸನ್ಯಾಸ ಯೋಗ ಎಂದು ಹೆಸರು. ಎಲ್ಲವನ್ನೂ ನನಗೆ ಸಮರ್ಪಣೆ ಮಾಡುವುದರಿಂದ ಎಲ್ಲವನ್ನೂ ನನಗೆ ಸಮರ್ಪಣೆ ಮಾಡುವುದರಿಂದ ಇದು ಸನ್ಯಾಸವೆನಿಸುವುದು. ಕರ್ಮವಾಗಿರುವುದರಿಂದ ಇದು ಯೋಗವೆನಿಸುವುದು. ಈ ಸನ್ಯಾಸ ಯೋಗದಿಂದ ಕೂಡಿದ ಆತ್ಮವು ಎಂದರೆ ಅಂತಃಕರಣವು ಇರುವುದರಿಂದ ನೀನು ಸನ್ಯಾಸ ಯೋಗಯುಕ್ತಾತ್ಮನು. ಅಂಥವನಾಗಿ ಬದುಕಿರುವಾಗಲೇ ಕರ್ಮದ ಕಟ್ಟುಗಳಿಂದ ಬಿಡುಗಡೆಯನ್ನು ಹೊಂದಿ ಈ ಶರೀರವು ಬಿದ್ದ ಬಳಿಕ ನನ್ನ ಬಳಿಗೆ ಬರುವೆ, ಅಂದರೆ ನನ್ನನ್ನೇ ಬಂದು ಸೇರುವೆ ಎಂದು ಅರ್ಥ. ಪರಮಾತ್ಮನಿಗೆ ಯಾರಲ್ಲಿಯೂ ಪಕ್ಷಪಾತವಿಲ್ಲ ಎಂಬುದನ್ನು ನಿರೂಪಿಸುತ್ತಾ ಭಗವಂತನು ಹೇಳುತ್ತಾನೆ. ಏಕೆಂದರೆ ಇಲ್ಲಿ ಆಕ್ಷೇಪವಿರುವುದು, ಹಾಗಾದರೆ ಭಗವಂತನಲ್ಲಿ ರಾಗದ್ವೇಷಗಳಿರುವವು ಎಂದಾಯಿತು. ಏಕೆಂದರೆ ಆತನು ಭಕ್ತರಿಗೆ ಅನುಗ್ರಹ ಮಾಡುತ್ತಾನೆಯೇ ಹೊರತು ಮಿಕ್ಕವರಿಗೆ ಮಾಡುವುದಿಲ್ಲ. ಇದಕ್ಕೆ ಪರಿಹಾರವೆಂದರೆ ಹಾಗಲ್ಲ, ಹಾಗಿರುವುದಿಲ್ಲ. ಏಕೆಂದರೆ ಪರಮಾತ್ಮನಿಗೆ ಯಾರಲ್ಲಿಯೂ ಪಕ್ಷಪಾತವಿಲ್ಲ. ಏಕೆಂದರೆ
ಸಮೋಹಂ ಸರ್ವಭೂತೇಷು ನ ಮೇ ದ್ವೇಷ್ಯೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇ ತೇಷು ಚಾಪ್ಯಹಂ.
ನಾನು ಸರ್ವಭೂತಗಳಲ್ಲಿಯೂ ಸಮನಾಗಿರುವೆನು. ನನಗೆ ದ್ವೇಷ್ಯನೂ ಇಲ್ಲ, ಪ್ರಿಯನೂ ಇಲ್ಲ. ಆದರೆ ಯಾರು ನನ್ನನ್ನು ಭಕ್ತಿಯಿಂದ ಭಜಿಸುವರೋ, ಯಾರು ನನ್ನನ್ನು ಭಕ್ತಿಯಿಂದ ಭಜಿಸುವರೋ ಅವರು ನನ್ನಲ್ಲಿ ಇರುವರು, ನಾನು ಅವರಲ್ಲಿ ಇರುವೆನು. ನಾನು ಸರ್ವಭೂತಗಳಲ್ಲಿಯೂ ಸಮನಾಗಿರುವೆನು, ಒಂದೇ ಆಗಿರುವೆನು. ನನಗೆ ಹಗೆಯಾಗಲಿ ಬೇಕಾದವನಾಗಲಿ ಇರುವುದಿಲ್ಲ. ನಾನು ಬೆಂಕಿಯಂತೆ, ಹೇಗೆ ಬೆಂಕಿಯು ದೂರದಲ್ಲಿ ಇರುವವರ ಚಳಿಯನ್ನು ಕಳೆಯದೇ ಇರುವುದೋ, ಹತ್ತಿರಕ್ಕೆ ಬರುತ್ತಿರುವವರ ಚಳಿಯನ್ನು ಹೇಗೆ ಕಳೆಯುವುದೋ ಹಾಗೆ ನಾನು ಭಕ್ತರನ್ನು ಅನುಗ್ರಹಿಸುತ್ತೇನೆ, ಮಿಕ್ಕವರನ್ನು ಅನುಗ್ರಹಿಸುವುದಿಲ್ಲ. ಅಂದರೆ ಯಾರು ಭಗವಂತನ ಸಮೀಪಕ್ಕೆ ಹೋಗುತ್ತಾರೋ ಸಹಜವಾಗಿ ಅವರನ್ನು ಅನುಗ್ರಹಿಸುತ್ತಾನೆ. ಯಾರಾದರೆ ಈಶ್ವರನಾದ ನನ್ನನ್ನು ಭಕ್ತಿಯಿಂದ ಭಜಿಸುವರೋ ಅವರು ಸ್ವಭಾವದಿಂದಲೇ ನನ್ನಲ್ಲಿರುತ್ತಾರೆ. ಅವರಲ್ಲಿ ನನಗೆ ರಾಗವಿರುವುದೆಂಬ ಕಾರಣದಿಂದ ಇರುವುದಿಲ್ಲ, ಮತ್ತು ಅವರಲ್ಲಿಯೂ ನಾನು ಸ್ವಭಾವದಿಂದಲೇ ಇರುವೆನು, ಮಿಕ್ಕವರಲ್ಲಿರುವುದಿಲ್ಲ. ಇಷ್ಟು ಮಾತ್ರದಿಂದ ಅವರಲ್ಲಿ ನನಗೆ ಯಾವ ದ್ವೇಷವು, ಅಂದರೆ ದೂರದಲ್ಲಿ ಇರುವವರಲ್ಲಿ ನನ್ನಲ್ಲಿ ನನ್ನೊಳಗೆ ಇರ ನನ್ನನ್ನು ಭಜಿಸದೇ ಇರುವುದರಲ್ಲಿ ಯಾವುದೇ ರೀತಿಯ ದ್ವೇಷವು ಇರುವುದಿಲ್ಲ. ಹೀಗಿರುವಾಗ ಭಕ್ತಿಯ ಹೆಚ್ಚುಗಾರಿಕೆ ಭಕ್ತಿಯ ಹೆಚ್ಚುಗಾರಿಕೆ ಏನು? ನನ್ನ ನನ್ನ ಭಕ್ತಿಯ ಹೆಚ್ಚುಗಾರಿಕೆಯನ್ನು ಕೇಳು ಎಂದು ಭಗವಂತನು ಹೇಳುತ್ತಿರುವನು.
ಅಪಿ ಚೇತ್ ಸುದುರಾಚಾರಃ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸ ಮಂತವ್ಯಃ ಸಮ್ಯಗ್ ವ್ಯವಸಿತೋ ಹಿ ಸಃ.
ಸುದುರಾಚಾರಿಯಾದರೂ ನನ್ನನ್ನು ಅನನ್ಯ ಭಾಜನನಾಗಿ ಭಜಿಸಿದರೆ ಅವನ ಅವನು ಸಾಧುವೆಂದೇ ತಿಳಿಯತಕ್ಕವನು, ಏಕೆಂದರೆ ಅವನು ಸರಿಯಾದ ವ್ಯವಸಾಯವುಳ್ಳವನಾಗಿರುತ್ತಾನೆ. ಅಪಿಚೇತ್ ಯದ್ಯಪಿ ಹೀಗಿದ್ದರೂ ಎಂದರ್ಥ. ಸುದುರಾಚಾರನು ಅಂದರೆ ಬಹಳವಾಗಿ ದುರಾಚಾರವುಳ್ಳವನು, ಅತ್ಯಂತವಾಗಿ ನಿಂದಿತವಾದ ಆಚಾರವುಳ್ಳವನಾದರೂ ನನ್ನನ್ನು ಅನನ್ಯ ಭಾಜನನಾಗಿ ಅನನ್ಯ ಭಕ್ತಿಯಿಂದ ಕೂಡಿದವನಾಗಿ ಭಜಿಸುತ್ತಾನಾದರೆ ಅವನು ಸಾಧುವೆಂದೇ ಸರಿಯಾದ ನಡತೆಯವನೆಂದೇ ತಿಳಿಯತಕ್ಕವನು, ಅರಿತುಕೊಳ್ಳುವುದಕ್ಕೆ ತಕ್ಕವನು. ಏಕೆಂದರೆ ಅವನು ಸರಿಯಾಗಿ ಎಂದರೆ ಹೇಗೆ ಮಾಡಬೇಕೋ ಹಾಗೆ ವ್ಯವಸಾಯವನ್ನು ಮಾಡಿರುತ್ತಾನೆ. ಅವನು ಸರಿಯಾದ ನಿಶ್ಚಯವನ್ನು ಮಾಡಿಕೊಂಡಿರುತ್ತಾನಷ್ಟೇ. ಒಳಗೆ ಒಳ್ಳೆಯ ನಿಶ್ಚಯವನ್ನು ಮಾಡಿಕೊಂಡಿರುವುದರ ಸಾಮರ್ಥ್ಯದಿಂದ ಹೊರಗಿನ ದುರಾಚಾರ ಸ್ವಭಾವವನ್ನು ಬಿಟ್ಟು
ಕ್ಷಿಪ್ರಂ ಭವತಿ ಧರ್ಮಾತ್ಮಾ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನ ಮೇ ಭಕ್ತಃ ಪ್ರಣಶ್ಯತಿ.
ಹೀಗೆ ದುರಾಚಾರಿಯಾದವನೂ ಕೂಡ ಒಳ್ಳೆಯ ವ್ಯವಸಾಯವನ್ನು, ಅಂದರೆ ಭಗವಂತನನ್ನು ಅನನ್ಯ ಭಾಜನನಾಗಿ ಅನನ್ಯ ಭಕ್ತಿಯಿಂದ ಕೂಡಿದವನಾಗಿ ಭಜಿಸುವುದರ ಮೂಲಕ ಅವನು ಬೇಗನೆ ಧರ್ಮಾತ್ಮನಾಗುವನು, ಶಾಶ್ವತವಾಗಿ ಶಾಂತಿಯನ್ನು ಹೊಂದುವನು. ಕೌಂತೆಯನೇ, ನನ್ನ ಭಕ್ತನು ಪ್ರಣಾಶನಾಗು ಪ್ರಣಾಶವಾಗುವುದಿಲ್ಲ, ಇದನ್ನು ಚೆನ್ನಾಗಿ ತಿಳಿದುಕೋ. ಆತನು ಕ್ಷಿಪ್ರವಾಗಿ ಬೇಗನೆ ಧರ್ಮಾತ್ಮನು, ಧರ್ಮದಲ್ಲಿಟ್ಟ ಚಿತ್ತವುಳ್ಳವನೇ ಆಗುವನು ಮತ್ತು ಶಾಶ್ವತವಾಗಿ ನಿತ್ಯವೂ ಶಾಂತಿಯನ್ನು ಉಪಶಮವನ್ನು ಹೊಂದುವನು. ಕೌಂತೆಯನೇ, ನಿಜವನ್ನು ಕೇಳು, ನೀನಿದನ್ನು ನಿಶ್ಚಯವಾಗಿ ತಿಳಿಯುವವನಾಗು. ನನ್ನ ಭಕ್ತನು, ನನ್ನಲ್ಲಿ ಅಂತಃಕರಣವನ್ನು ಸಮರ್ಪಿಸುವ ನನ್ನ ಭಕ್ತನು ಎಂದಿಗೂ ನಾಶವಾಗುವುದೇ ಇಲ್ಲ.
ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಃ ತೇಪಿ ಯಾಂತಿ ಪರಾಂ ಗತಿಂ. ಕಿಂ ಪುನರ್ಬ್ರಾಹ್ಮಣಾಃ ಪುಣ್ಯಾಃ ಭಕ್ತಾ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ.
ಪಾರ್ಥನೆ, ನನ್ನನ್ನು ಆಶ್ರಯಿಸಿದರೆ ಯಾರು ಪಾಪಯೋನಿಗಳಾಗಿರುವರೋ ಅಂಥ ಸ್ತ್ರೀಯರು, ವೈಶ್ಯರು, ಶೂದ್ರರು ಪರಗತಿಯನ್ನು ಹೊಂದುವರು. ಹೀಗಿರುವಲ್ಲಿ ಪುಣ್ಯಯೋನಿಗಳು, ಭಕ್ತರು ಆದ ಬ್ರಾಹ್ಮಣರು, ರಾಜರ್ಷಿಗಳು ಪರಮಗತಿಯನ್ನು ಹೊಂದುವರೆಂದು ಹೇಳತಕ್ಕದ್ದೇನಿದೆ? ಅನಿತ್ಯವೂ ಅಸುಖವೂ ಆದ ಈ ಲೋಕವನ್ನು ಪಡೆದಿರುವ ನೀನು ನನ್ನನ್ನೇ ಭಜಿಸು. ಮತ್ತು ನನ್ನನ್ನು ಆಶ್ರಯಿಸಿದರೆ, ಅಂದರೆ ಭಗವಂತನನ್ನು ಆಶ್ರಯವಾಗಿ ಇಟ್ಟುಕೊಂಡರೆ, ಯಾರು ಯಾರು ಪಾಪಯೋನಿಗಳಾಗಿರುವರೋ, ಅಂದರೆ ಪೂರ್ವಜನ್ಮದಲ್ಲಿ ಮಾಡಿದ ಪಾಪದ ಫಲವಾಗಿರುವ ಯೋನಿಯು ಯಾರದೋ, ಅಂದರೆ ಪೂರ್ವಜನ್ಮದ ಕೃತ ಪಾಪಗಳಿಂದಾಗಿ ಅವರು ಕೆಲವೊಂದು ಕೆಟ್ಟ ಯೋನಿಗಳಲ್ಲಿ ಹುಟ್ಟಿರಬಹುದು. ಆ ರೀತಿಯ ಯೋನಿಯಲ್ಲಿ, ಅಂದರೆ ಆ ರೀತಿಯ ಹುಟ್ಟನ್ನು ಯಾರು ಪಡೆದಿರುವರೋ ಅವರು ಪಾಪ ಯೋನಿಗಳು. ಯಾರು ಪಾಪ ಜನ್ಮದವರಾಗಿರುವರೋ ಅಂಥವರು. ಅವರು ಯಾರು ಎಂದರೆ ಹೇಳುತ್ತಾನೆ, ಹೆಂಗಸರು, ವೈಶ್ಯರು ಮತ್ತು ಶೂದ್ರರು. ಅವರೂ ಕೂಡ ಹೆಚ್ಚಿನ ಉತ್ತಮವಾದ ಗತಿಯನ್ನು ಹೊಂದುವರು, ಸೇರುವರು. ಯಸ್ಮಾತ್ ಹೀಗಿರುವುದಷ್ಟೇ. ಇನ್ನು ಪುಣ್ಯವಾದ ಎಂದರೆ ಪುಣ್ಯಯೋನಿಯಲ್ಲಿ ಹುಟ್ಟಿದ, ಅಂದರೆ ಭಕ್ತರಾದಂತಹ ಬ್ರಾಹ್ಮಣರು, ರಾಜರ್ಷಿಗಳು, ರಾಜರು ಋಷಿಗಳು ಆಗಿರುವವರು ರಾಜರ್ಷಿಗಳು. ಅವರು ಅವರು ಏನಾದರೂ ನನ್ನಲ್ಲಿ ನಿರಂತರ ಭಕ್ತಿ ಭಾವವನ್ನು ಇಡುವ ಮೂಲಕ ಪರಮಗತಿಯನ್ನು ಹೊಂದುವರೆಂದು ಹೇಳುವುದೇನಿದೆ? ಹೀಗಿರುವುದರಿಂದ ಈ ಕಾರಣದಿಂದ ಅನಿತ್ಯವಾದ, ಅಂದರೆ ಕ್ಷಣದಲ್ಲಿ ನಾಶವಾಗುವಂಥದ್ದು, ಅಸುಖವು ಸುಖವರ್ಜಿತವೂ ಆಗಿರುವ ಈ ಲೋಕವನ್ನು, ಎಂದರೆ ಮನುಷ್ಯ ಲೋಕವನ್ನು ಪಡೆದಿರುವ, ಪುರುಷಾರ್ಥವನ್ನು ಸಾಧನ ಮಾಡುವ ದುರ್ಲಭವಾದ ಮನುಷ್ಯತ್ವವನ್ನು ಪಡೆದಿರುವ ನೀನು ನನ್ನನ್ನು ಭಜಿಸು, ಸೇವಿಸು.
ಅರ್ಜುನನಿಗೆ ಕೊನೆಯದಾಗಿ ಒಂದಷ್ಟು ಉಪದೇಶಗಳನ್ನು ಮಾಡಿ ಭಗವಂತನು ಮುಂದಿನ ಅಧ್ಯಾಯಕ್ಕೆ ಮುಂದುವರಿಯುತ್ತಾನೆ.
ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಯುಕ್ತ್ವೈವಂ ಆತ್ಮಾನಂ ಮತ್ಪರಾಯಣಃ.
ಮನ್ಮನನಾಗಿರು, ಮದ್ಭಕ್ತನಾಗಿರು, ಮದ್ಯಾಜಿಯಾಗಿರು, ನನ್ನನ್ನೇ ನಮಸ್ಕರಿಸು. ಹೀಗೆ ಯೋಗವನ್ನು ಮಾಡುತ್ತಿದ್ದರೆ ಮತ್ಪರಾಯಣನಾಗಿ ಆತ್ಮನಾದ ನನ್ನನ್ನೇ ಬಂದು ಸೇರುವೆ. ಹೇಗೆಂದರೆ ವಾಸುದೇವನಾದ ನನ್ನಲ್ಲಿ ಮನಸ್ಸುಳ್ಳವನಾದ್ದರಿಂದ ನೀನು ಮನ್ಮನನು, ಅಂಥ ಮನ್ಮನನಾಗು. ಹೀಗೆಯೇ ಮದ್ಭಕ್ತನು, ನನ್ನ ಭಕ್ತನು ಆಗು. ಮದ್ಯಾಜಿ ಎಂದರೆ ನನ್ನನ್ನೇ ಪೂಜಿಸುವ ಸ್ವಭಾವದವನು ಆಗು ಮತ್ತು ನನ್ನನ್ನೇ ನಮಸ್ಕರಿಸುತ್ತಿರು. ಹೀಗೆ ಯುಕ್ತ್ವಾ ಚಿತ್ತವನ್ನು ಸಮಾಧಾನ ಮಾಡಿಕೊಂಡಿದ್ದರೆ ಈಶ್ವರನಾದ ನನ್ನನ್ನೇ ಬಂದು ಸೇರುವೆ. ಆತ್ಮನಾದ ನನ್ನನ್ನೇ, ನಾನೇ ಅಲ್ಲವೇ ಸಕಲ ಪ್ರಾಣಿಗಳಿಗೂ ಆತ್ಮನು ಮತ್ತು ಹೆಚ್ಚಿನ ಗತಿಯಾದ ಪರವಾದ ಆಯನವು, ಇಂಥ ನನ್ನನ್ನು ಬಂದು ನನ್ನನ್ನು ಬಂದು ಸೇರುವೆ ಎಂದು ಹಿಂದಿನ ಮಾತಿಗೆ ಇದನ್ನು ಸೇರಿ ಸಂಬಂಧಿಸಿಕೊಳ್ಳಬೇಕು. ಮತ್ಪರಾಯಣನಾಗಿ ಅಂದರೆ ನಾನೇ ಕೊನೆಗೆ ಹೋಗಿ ಸೇರಬೇಕಾದ ಗತಿ ಎಂದು ತಿಳಿದವನಾಗಿ ಸೇರುವೆ ಎಂದು ಅರ್ಥ. ಈಗ ಈ ಒಂಬತ್ತನೆಯ ಅಧ್ಯಾಯದ ಸಾರ. ಮೊದಲ ಒಂದರಿಂದ ಮೂರನೇ ಶ್ಲೋಕದವರೆಗೆ ಭಗವಂತನು ಹೇಳಿದ್ದೇನೆಂದರೆ, ಎಲ್ಲಕ್ಕೂ ಹೆಚ್ಚಿನ ಗುಟ್ಟೊಂದನ್ನು ಈಗ ಹೇಳುವೆನು ಕೇಳು. ಇದೇ ಜ್ಞಾನವು ಮತ್ತು ವಿಜ್ಞಾನವು. ಇದನ್ನು ಅರಿತುಕೊಂಡರೆ ಸಂಸಾರ ಬಂಧದಿಂದ ಮುಕ್ತನಾಗುವೆ. ಇದು ವಿದ್ಯೆಗಳಲ್ಲೆಲ್ಲ ಹೆಚ್ಚಿನದು, ಅತ್ಯಂತ ಪವಿತ್ರವಾದದ್ದು, ಪ್ರತ್ಯಕ್ಷವಾಗಿ ಅನುಭವಕ್ಕೆ ಬರುವಂಥದ್ದು, ಸುಲಭವಾಗಿ ಪಡೆದುಕೊಳ್ಳಬಹುದಾದಂಥದ್ದು, ಎಂದಿಗೂ ಸವೆಯದ ಫಲವುಳ್ಳದ್ದು. ಇದರಲ್ಲಿ ನಂಬಿಕೆ ಇಲ್ಲದವರು ಸಂಸಾರದಲ್ಲಿ ತೊಳಲುವರು. ಮುಂದೆ ಶ್ಲೋಕ ನಾಲ್ಕರಿಂದ ಹತ್ತರವರೆಗೆ ಈ ಜಗತ್ತೆಲ್ಲವೂ ಅವ್ಯಕ್ತ ರೂಪನಾದ ನನ್ನಿಂದ ವ್ಯಾಪ್ತವಾಗಿರುತ್ತದೆ. ಬ್ರಹ್ಮನೇ ಮೊದಲಾಗಿ ಸ್ತಂಭದವರೆಗಿನ ಪ್ರಾಣಿಗಳೆಲ್ಲವೂ ನನ್ನನ್ನೇ ಅವಲಂಬಿಸಿವೆಯಾದರೂ ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ಅವು ನನ್ನಲ್ಲಿರುವುದಿಲ್ಲ. ಆಕಾಶದಲ್ಲಿ ವಾಯುವಿರುವಂತೆ ನನಗೆ ಯಾವ ಸಂಬಂಧವೂ ಇಲ್ಲದೆಯೇ ನನ್ನಲ್ಲಿ ಸರ್ವಭೂತಗಳು ಇರುತ್ತಿರುವವು. ಹಾಗೆ ಸ್ಥಿತಿಕಾಲದಲ್ಲಿ ನನ್ನಲ್ಲಿರುವ ಭೂತಗಳು ಕಲ್ಪಾಂತದಲ್ಲಿ ನನ್ನ ಪ್ರಕೃತಿಯಲ್ಲಿಯೇ ಲಯವಾಗುವವು. ಆ ಪ್ರಕೃತಿಯ ಮೂಲಕ ನಾನೇ ಅವುಗಳನ್ನು ಹೊಸ ಕಲ್ಪದ ಆದಿಯಲ್ಲಿ ಸೃಷ್ಟಿ ಮಾಡುವೆನು. ಅವಿದ್ಯಾ ಕಲ್ಪಿತವಾಗಿರುವ ಈ ಪ್ರಕೃತಿಯ ಮೂಲಕವಾಗಿ ನಡೆಯುತ್ತಿರುವ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ನಾನು ಉದಾಸೀನನಾಗಿರುವುದರಿಂದ ನನಗೆ ಯಾವ ಕರ್ಮ ಬಂಧವೂ ಇಲ್ಲ. ಕೇವಲ ಸಾಕ್ಷಿಯಾಗಿರುವ ನನ್ನ ಸನ್ನಿಧಿಯಲ್ಲಿ ಪ್ರಕೃತಿಯು ಸ್ಥಾವರ ಜಂಗಮ ರೂಪವಾಗಿ ಮಾರ್ಪಡುತ್ತಿರುವುದು. ಮುಂದೆ ಶ್ಲೋಕ ಹನ್ನೊಂದರಿಂದ ಹದಿಮೂರರಲ್ಲಿ ಇಂಥ ನಿತ್ಯ ಶುದ್ಧ ಸ್ವರೂಪನಾದ ನಾನೇ ಎಲ್ಲರ ಆತ್ಮನೆಂಬುದನ್ನು ತಿಳಿಯದೆ ಮೂಢರು ಅಸುರ ಸಂಪತ್ತಿನಿಂದ ಕೂಡಿ ಒಬ್ಬರನ್ನೊಬ್ಬರು ಹಿಂಸೆ ಮಾಡುವರು. ಮಹಾತ್ಮರಾದವರು ನಾನೇ ಸಕಲ ಭೂತಗಳಿಗೂ ಕಾರಣನೆಂಬುದನ್ನು ಅರಿತುಕೊಂಡು ದೈವ ಸಂಪತ್ತಿನಿಂದ ಕೂಡಿ ನನ್ನನ್ನು ಯಾವಾಗಲೂ ಭಜಿಸುತ್ತಾರೆ. ಶ್ಲೋಕ ಹದಿನಾಲ್ಕರಿಂದ ಹತ್ತೊಂಬತ್ತರಲ್ಲಿ ದೈವ ಸ್ವಭಾವದ ಜನರು ಅದ್ವಿತೀಯವಾದ ಬ್ರಹ್ಮರೂಪದಿಂದಲೂ ಚಂಸೂರ್ಯ ಚಂದ್ರರೇ ಮುಂತಾದ ಪೃಥಗ್ ರೂಪದಿಂದಲೂ ಇಡೀ ವಿಶ್ವದ ರೂಪದಿಂದಲೂ ಇರುವವನು ನಾನೇ ಎಂದು ತಿಳಿದು ಜ್ಞಾನ ಯಜ್ಞಗಳಿಂದ ನನ್ನನ್ನೇ ಯಾವಾಗಲೂ ಪೂಜಿಸುತ್ತಿರುವರು. ಶ್ಲೋಕ ಇಪ್ಪತ್ತರಿಂದ ಇಪ್ಪತ್ತೈದರಲ್ಲಿ ಈ ತತ್ವವನ್ನು ಅರಿಯದೆ ಸ್ವರ್ಗ ಸುಖಕ್ಕಾಗಿ ವೇದೋಕ್ತ ಕರ್ಮವನ್ನು ಮಾಡುವವರು ಸ್ವರ್ಗವನ್ನು ಹೊಂದಿ ತಾವು ಮಾಡಿದ ಪುಣ್ಯವು ಸವೆಯಲು ಮತ್ತೆ ಮನುಷ್ಯ ಲೋಕವನ್ನು ಹೊಂದುವರು. ನಿಷ್ಕಾಮರಾಗಿ ನನ್ನನ್ನೇ ಸೇವಿಸುವವರ ಯೋಗಕ್ಷೇಮವನ್ನು ಕೂಡ ನಾನೇ ವಹಿಸುವೆನು. ಸಕಾಮಿಗಳು ನಿಷ್ಕಾಮಿಗಳು ನನ್ನನ್ನೇ ಪೂಜಿಸುತ್ತಾರೆ. ಏಕೆಂದರೆ ನಾನೇ ಸರ್ವಯಜ್ಞಗಳನ್ನು ಆಯಾ ದೇವತೆಗಳ ರೂಪದಿಂದ ಸ್ವೀಕರಿಸುವವನು. ಆದರೂ ಈ ತತ್ವವನ್ನು ಸಕಾಮರು, ಕಾಮ ಯಾವ ಇಚ್ಛೆಯನ್ನು ಹೊಂದಿರುವವರು, ಇಷ್ಟಾರ್ಥಕ್ಕಾಗಿ ಮಾಡುತ್ತಿರುವವರು ಅರಿಯರಾದ್ದರಿಂದ ಅವರು ಪರಮಗತಿಯಾದ ನನ್ನನ್ನು ಪಡೆಯದೆ ಮರಳಿ ಸಂಸಾರದಲ್ಲಿ ಬೀಳುವರು. ಇಂದ್ರಾದಿ ದೇವತೆಗಳು, ಅಗ್ನಿಶ್ವಾತ್ತಾದಿ ಪಿತೃಗಳು, ಮಾತೃಗಣಾದಿ ಭೂತಗಳು ಇವುಗಳನ್ನು ಸೇವಿಸುವವರು ಆಯಾ ದೇವತಾದಿಗಳನ್ನು ಪಡೆಯುವರು. ಇದರಂತೆ ನನ್ನನ್ನೇ ಸೇವಿಸುವವರು ನನ್ನನ್ನೇ ಪಡೆಯುವರು. ಹೀಗೆ ನನ್ನನ್ನು ಸೇವಿಸುವುದಕ್ಕೆ ಏನು ಹೆಚ್ಚಿನ ಆಯಾಸವು ಬೇಕಿಲ್ಲ. ಉಳಿದ ದೇವತೆಗಳನ್ನು ಪೂಜೆ ಮಾಡುವಾಗ ಎಷ್ಟು ಆಯಾಸವುಂಟೋ ಅಷ್ಟೇ ನನ್ನನ್ನು ಪೂಜೆ ಮಾಡುವುದಕ್ಕೂ ಬೇಕಾಗಿರುವುದು. ಶ್ಲೋಕ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರಲ್ಲಿ ನನ್ನನ್ನು ಆರಾಧನೆ ಮಾಡುವುದಕ್ಕೆ ಸಾಮಗ್ರಿಯೇನು ಹೆಚ್ಚಾಗಿ ಬೇಕಾಗಿರುವುದಿಲ್ಲ. ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು, ಒಂದಿಷ್ಟು ನೀರು ಇವುಗಳಲ್ಲಿ ಒಂದನ್ನು ಭಕ್ತಿಯಿಂದ ಕೊಟ್ಟರೂ ಅಷ್ಟರಿಂದಲೇ ನಾನು ತೃಪ್ತನಾಗುವೆನು. ಆದ್ದರಿಂದ ನೀನು ಸ್ವಭಾವದಿಂದ ಮಾಡುವುದನ್ನು ತಿನ್ನುವುದನ್ನು ನನಗೆ ಅರ್ಪಿಸು. ನೀನು ಮಾಡುವ ಹೋಮ, ದಾನ, ತಪಸ್ಸು ಇವುಗಳನ್ನು ನನಗೇ ಅರ್ಪಿಸು. ಇದರಿಂದ ಪಾಪ ಪುಣ್ಯಗಳನ್ನು ಮೀರಿ ಕರ್ಮ ಬಂಧಗಳಿಂದ ಮುಕ್ತನಾಗಿ ನನ್ನನ್ನೇ ಸೇರುವೆ. ನಾನು ಎಲ್ಲರಲ್ಲಿಯೂ ಸಮವಾಗಿಯೇ ವರ್ತಿಸುವೆನು. ಆದರೆ ನನ್ನ ಭಕ್ತರು ನನ್ನಲ್ಲಿಯೇ ಸ್ವಭಾವದಿಂದ ಇದ್ದುಕೊಂಡಿರುವರು, ನಾನು ಅವರಲ್ಲಿಯೇ ಇರುವೆನು. ಕೊನೆಯ ಶ್ಲೋಕ ಮೂವತ್ತರಿಂದ ಮೂವತ್ಮೂರರಲ್ಲಿ ಎಂಥ ದುರಾಚಾರವುಳ್ಳವನಾಗಿರಲಿ ನನ್ನನ್ನು ಅನನ್ಯ ಭಕ್ತಿಯಿಂದ ಭಜನೆ ಮಾಡುವುದಕ್ಕೆ ಮೊದಲು ಮಾಡಿದನೆಂದರೆ ಅಂಥವನು ಭಕ್ತಿಯ ಸಾಮರ್ಥ್ಯದಿಂದ ಒಳ್ಳೆಯ ನಡತೆಯನ್ನು ಹೊಂದಿ ಶಾಂತಿಯನ್ನು ಪಡೆಯುತ್ತಾನೆ. ಪಾಪ ನಿಮಿತ್ತದಿಂದ ಸ್ತ್ರೀ, ವೈಶ್ಯ, ಶೂದ್ರ ಜನ್ಮಗಳಲ್ಲಿ ಹುಟ್ಟಿರುವವರೂ ಕೂಡ ನನ್ನನ್ನು ಆಶ್ರಯಿಸಿದರೆ ಉತ್ತಮ ಗತಿಯನ್ನೈದುವರು. ಇನ್ನು ಉತ್ತಮ ಜನ್ಮವನ್ನು ಪಡೆದು ಭಕ್ತರಾಗುವ ಬ್ರಾಹ್ಮಣರು, ರಾಜರ್ಷಿಗಳು ಉತ್ತಮ ಗತಿಯನ್ನು ಹೊಂದುವರು ಎಂಬುದನ್ನು ಬೇರೆ ಹೇಳಬೇಕೇ?
ಈ ಮನುಷ್ಯ ಜನ್ಮವು ಅನಿತ್ಯವಾದದ್ದು. ಇದರಲ್ಲಿ ಸುಖವು ಎಳ್ಳಷ್ಟು ಇರುವುದಿಲ್ಲ. ಆದರೆ ಇದರಲ್ಲಿ ಪರಮಪುರುಷಾರ್ಥವನ್ನು ಪಡೆಯುವ ಭಕ್ತಿಯನ್ನು ಹೊಂದಬಹುದಾಗಿದೆ. ಇಂಥ ದುರ್ಲಭವಾದ ಮನುಷ್ಯ ಜನ್ಮದಲ್ಲಿ ಕ್ಷತ್ರಿಯನಾಗಿ ಹುಟ್ಟಿರುವ ನೀನು ನನ್ನಲ್ಲಿಯೇ ಮನಸ್ಸಿಟ್ಟು ನನ್ನ ಭಕ್ತನಾಗಿ ನನ್ನನ್ನೇ ಪೂಜಿಸುತ್ತಲೂ ನಮಸ್ಕರಿಸುತ್ತಲೂ ಇರು. ಹೀಗಿದ್ದರೆ ನನ್ನನ್ನು ಬಂದು ಸೇರುವೆ.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ರಾಜವಿದ್ಯಾ ರಾಜಗುಹ್ಯಯೋಗೋ ನಾಮ ನವಮೋಧ್ಯಾಯಃ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.